ಹಾಂ, ಹಾಯ್, ಹಲೋ, ನಮಸ್ಕಾರ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಾನೊಂದು ಇವತ್ತೊಂದು ಚಿಕ್ಕದಾದ ಕಥೆಯನ್ನು ತಂದಿದ್ದೀನಿ. ವ್ಲಾಗನ್ನು ಮಾಡ್ತಾಯಿಲ್ಲ, ನಿಮಗೊಂದು ಚಿಕ್ಕದಾದ ಒಂದು ಕಥೆಯನ್ನು ಹೇಳೋಣ. ಬಡವರನ್ನಾಗಿಸೋ ಕಾರಣಗಳು ಏನಿರ್ತವೆ, ಯಾವ ರೀತಿ ನಾವು ಕಷ್ಟಗಳನ್ನು ಅನುಭವಿಸಿ ಬಡವರನ್ನಾಗೋಕ್ಕೆ ಕಾರಣಗಳಾಗ್ತವೆ ಅಂತಂದೇಳಿ ಆ ಕಥೆಯ ಮೂಲಕ ನಿಮಗೊಂದು ಮೋಟಿವೇಶನ್ ವಿಡಿಯೋ ಅಂತಲೇ ಹೇಳ್ಬೋದು. ಈ ವಿಡಿಯೋನ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಈ ಕತೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬಡವರನ್ನಾಗಿಸುವ ಕಾರಣಗಳು. ಆದರೆ ಒಂದು ಚಿಕ್ಕದ ಕತೆ. ಒಂದು ಹಳ್ಳಿಯಲ್ಲಿ ರಾಮು ಎಂಬ ಬಡ ರೈತನಿರ್ತಾನೆ. ಅವನು ದುಡಿಯೋದರಲ್ಲಿ ಸೋಂಬೇರಿಯೇನಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ಹೊಲದಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಆದರೆ ಒಂದು ದಿನ, ಒಂದು ವರ್ಷ ಏನಾಗುತ್ತೆ ಅಂದರೆ ಬೆಳೆ ಎಲ್ಲ ಕೈ ಕೊಟ್ಬಿಡುತ್ತೆ ಅವನಿಗೆ. ಮತ್ತು ಸಾಲ ಮಾಡದೆ ಬೇರೆ ಏನೂ ಇದು ಇರಲ್ಲ, ಬೆಳೆ ಎಲ್ಲ ಹಾಳಾಗೋಯ್ತದೆ. ಮತ್ತು ಮಳೆ ಇಲ್ಲ ಅಂದರೆ ಬೆಳೆ ಇರೋದಿಲ್ಲ. ಸಾಲ ಮಾಡ್ತಾನೆ. ಸಾಲ ತೀರಿಸಲು ಅವಕಾಶಗಳ ಸಾಹುಕಾರನಿಂದ, ಒಬ್ಬ ಸಾಹುಕಾರ ಇರ್ತಾನೆ, ಆ ಸಾಹುಕಾರನಿಂದ ಸಾಲ ಮಾಡಬೇಕಾಗುತ್ತೆ ಅವನಿಗೆ. ಆಗ ಮತ್ತೊಂದು ಕಡೆ ಮಕ್ಕಳಿಗೆ ಓದಿಸಲು ಶಿಕ್ಷಣ ಮತ್ತು ಆಸ್ಪತ್ರೆ ಹೋಗಲು ಆರೋಗ್ಯ ಸೇವೆ ಎಲ್ಲ ದೊರೀತಾ ಇರುತ್ತೆ. ಮತ್ತು ಆ ಸಾಲದಿಂದನೇ ಅವನು ಇದು ಮಾಡ್ತಾನೆ. ಸಾಲ ಬಡ್ಡಿ ಹೆಚ್ಚಾಗುತ್ತಾ ಹೋಗುತ್ತೆ, ಬೆಲೆಗಳು ಏರ್ತಾ ಹೋಗ್ತವೆ. ಸಾಲ ಈಗ ಮಳೆ ಬೆಳೆ ಇಲ್ಲ, ಏನೂ ಇಲ್ಲ ಅಂದರೆ ಮತ್ತು ಬಡವ್ರ ಕಥೆನೇ ಅಷ್ಟೇ. ಬೆಳೆಗಳು ಏರಿದವು, ಕೆಲಸ ಸರಿಯಾಗಿ ಅವಕಾಶಗಳು ಸಿಗಲಿಲ್ಲ ಅವನಿಗೆ. ರಾಮು ದುಡಿತ ಮಾಡಿದರೂ ಅವಕಾಶಗಳೇ ಕೊರತೆ, ಸಾಲದ ಬೆಲೆ, ಶಿಕ್ಷಣದ ಅಭಾವ, ಆರೋಗ್ಯದ ಸಮಸ್ಯೆ, ಪ್ರಕೃತಿ ಹೊಡೆತ ಇವೆಲ್ಲ ಸೇರಿ ಅವನು ಬಡತನದಿಂದಲೇ ಸಂಬಂಧಿಸ ಆಗುತ್ತೆ ಅನುಭವ ಅವನಿಗೆ. ಆ ರೀತಿ ಕಷ್ಟಗಳು ಸಂಬಂಧಿಸುತ್ತವು. ಈಗ ರಾಮು ಅರ್ಥ ಮಾಡಿಕೊಂಡ, ಬಡತನ ಸೋಂಬೇರಿತನದಿಂದಲ್ಲ ಮಾತ್ರವಲ್ಲ, ಪರಿಸ್ಥಿತಿಗಳಿಂದಲೂ ದೊರೆಯುತ್ತವೆ ಅಂತಂದೇಳಿ. ಹಾಗೆಯೇ ನಮ್ಮ ಪರಿಸ್ಥಿತಿ ಅನುಗುಣವಾಗಿಯೇ ನಮ್ಮ ಸಮಾಜದಲ್ಲಿ ಯಾವ ರೀತಿ ಇರುತ್ತೋ ಅದ್ರ ಪ್ರಕಾರ ರೈತರಿಗೆ ಆಗಲಿ ಯಾರಿಗೇ ಆಗಲಿ ಬಡತನ ಅನ್ನೋದು ಬರುತ್ತೆ. ಮತ್ತು ಸಾಲ ಜಾಸ್ತಿ ಮಾಡಬೇಕಾಗುತ್ತೆ, ಕೊರತೆಗಳು ಜಾಸ್ತಿ ಇರ್ತವೆ. ಮಕ್ಕಳು, ಸಂಸಾರ, ಮನೆ ಮಠ ಎಲ್ಲನೂ ನೋಡ್ಕೋಬೇಕಾಗುತ್ತೆ. ಒಬ್ಬ ರೈತನ ಕತೆ ಅಂತಲೇ ಅಲ್ಲ, ಕೆಲವರು ಪರಿಸ್ಥಿತಿಗಳು ಹಾಗೇ ಇರ್ತವೆ. ಪರಿಸ್ಥಿತಿಗಳ ತಕ್ಕಂತೆ ನಾವು ಹೋಗಬೇಕಾಗತ್ತೆ. ಕೆಲವೊಂದು ಸಲ ಅಂತಾರೆ ಹಾಗೆ ಹೀಗೆ ಅಂತಂದೇಳಿ.
ಕೆಲವರು ಹೇಳ್ತಾರೆ ಎಲ್ಲ ಹಂಗೆ ಮಾಡ್ಬೋದಿತ್ತು, ಹಿಂಗೆ ಮಾಡ್ಬೋದಿತ್ತು, ಹಾಗಿರಬೇಕಿತ್ತು, ಹೀಗಿರಬೇಕಿತ್ತು. ಅವು ಮಾತಿಗೆ ಅಷ್ಟೇ ಸೀಮಿತವಾಗಿರ್ತೈತೆ, ಯಾವತ್ತೂ ನಮಗೆ ಅನ್ವಯಿಸೋದಿಲ್ಲ. ನಮ್ಮ ಕಷ್ಟ ಏನು ಅಂತ ನಮಗೆ ಗೊತ್ತಿರುತ್ತೆ, ಪರಿಸ್ಥಿತಿಗಳು ಆಗ ಬಂದುಬಿಡುತ್ತೆ. ಆದರೆ ನಾವು ಒಂದು ನಿರ್ಧಾರ ಮಾಡ್ಕೋಬೇಕು. ಆ ನಿರ್ಧಾರದಿಂದ ನಮಗೇನಾಗುತ್ತೆ, ನಾವು ಏನಾದರೂ ಒಂದು ಮಾಡಬೇಕು ಕೆಲಸನ. ಯಾವ ರೀತಿ ಬರೀ ಅದರಿಂದಲೇ ಅಂತ ಇರಬಾರ್ದು, ಬೇರೆ ಬೇರೆ ರೀತಿಗಳಲ್ಲಿ ನಾವು ಕೆಲಸ ಮಾಡ್ತಾ ನಮ್ಮ ಇದನ್ನು ನಾವು ಯಶಸ್ಸನ್ನು ಕಾಣಬೇಕು. ಒಂದೇ ರೀತಿಯಲ್ಲಿ ಹೋಗಬಾರ್ದು, ಒಂದು ಹಲವಾರು ರೀತಿಯಲ್ಲಿ ಏನಾದರೂ ಒಂದು ಮನೆಯಲ್ಲಿ ನಾವು ಮಾಡ್ಕೊಳೋದ್ರಿಂದ ಒಬ್ಬರೇ ಅಂತ ಅಲ್ಲ, ಮನೆಯಲ್ಲಿ ಇಬ್ಬರಿರಲಿ, ಗಂಡ ಹೆಂಡ್ತಿ ಆಗಿರ್ಬೋದು, ಎಲ್ಲರೂ ಸೇರಿ ದುಡಿದು ಏನಾದರೂ ಒಂದು ಮಾಡಬೇಕು ಅಂತಂದೇಳಿ ನಿಂತಾಗ ಮಾತ್ರ ಎಲ್ಲವೂ ಸಾಧ್ಯವಾಗುತ್ತೆ. ಅದು ಇದು ಯಾವುದೂ ಇಲ್ಲ. ಯಾರ ಮಾತಿಗೆ ಕಿವಿ ಕೊಡದೆ ನಿಮ್ಮ ಪರಿಸ್ಥಿತಿ ಹೇಗಿದೆ, ಅದಕ್ಕೆ ನಾವು ಏನು ಕೆಲಸ ಮಾಡಬೇಕು ಅನ್ನೋದನ್ನು ನಾವು ಅರಿತುಕೊಂಡು ನೀವು ಜೀವನ ಮಾಡಿ ಅಂತ ಕೇಳ್ಕೊತೀನಿ. ಈ ಕತೆ ಇಷ್ಟ ಆದರೆ like and share and comment ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ಇದು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ನಮ್ಮ ಸಮಾಜ ಬದಲಾವಣೆ ಆಗಬೇಕು ಅಂದರೆ ಎಲ್ಲರಿಗೂ ಅವಕಾಶಗಳು ಸಿಗಬೇಕು. ನಾವು ಅವಕಾಶಗಳನ್ನು ಹೆಚ್ಚು ಪ್ರಯತ್ನದಿಂದ ಪಡ್ಕೋಬೇಕು. ಆಗಲೇ ಎಲ್ಲದಕ್ಕೂ ಆಗಲು ಸಾಧ್ಯವಾಗುತ್ತೆ. ನಿಮ್ಮ ಅವಕಾಶವನ್ನು ನೀವೇ ಪಡೆದುಕೊಳ್ಳಿ, ಏನಾದರೂ ಒಂದು ಮಾಡಿ, ಚಿಕ್ಕದ್ರಲ್ಲೇ ಏನಾದ್ರು ಮಾಡಿ ಸಾಧಿಸಲು ಪ್ರಯತ್ನವಾಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಕತೆ ನಿಮಗೆಲ್ಲ ಹೆಂಗೆ ಅನ್ನಿಸ್ತು, ಇಷ್ಟ ಆಯಿತಾ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾನು ಏನಾದರೂ ತಪ್ಪು ಮಾಡಿದರೆ ಕ್ಷಮಿಸಿ, ಹಾಗೆ ಏನು ತಿದ್ಕೋಬೇಕು ವೀಡಿಯೋದಲ್ಲಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care, bye bye friends.